ರಾಕ್ಲೈನ್ ಸರ್ದೊಂದು 50 ಲಕ್ಷ. ಅದಾದಮೇಲೆ ಮನು ಅಂತ ಋಷಭ ಸಿನಿಮಾದಲ್ಲೂ 1.5 ಕೋಟಿ ರೂಪಾಯಿ ಫ್ರಾಡ್ ಮಾಡಿದಾನೆ ಆ ವ್ಯಕ್ತಿ. ಸ್ಟೇಷನ್ನಲ್ಲೇ ಎಲ್ಲ ಎನ್ಕ್ವೈರಿ ಎಲ್ಲ ಮಾಡಿ ಇದಕ್ಕೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ನನಗೆ ಅವರು ಫೋನ್ ಮಾಡಿ ಒಂದು 20 ಮಿನಿಟ್ಸ್ ಹತ್ತಿರ್ತಾರೆ, ಈ ಥರದ್ದೆಲ್ಲ ಮಾಡಿಬಿಟ್ಟ, ನನ್ನ ಲೈಫ್, ನನ್ನ ಮಗನ ಲೈಫ್ ಹಾಳು ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅರ್ಜುನ್ ಅರೆಸ್ಟ್ ಆಗ್ತಾರಾ ಅನ್ನೋ ಥರದ್ದೊಂದು ಬಂತು. ಅಂದರೆ ಮನೆ ಕಟ್ಟೋದು ತುಂಬ ಕಷ್ಟ, ಬಟ್ ಅದನ್ನು ಕೆಡವೋದು ತುಂಬ ಈಸಿ. ಅಂದರೆ ನನಗೂ ಬೆಳಿಗ್ಗೆ ಯಾವುದೋ ಒಂದೆರಡು ಖಾಸಗಿ ವಾಹಿನಿಲಿ ಅದನ್ನು ನೋಡಿದಾಗ ಎಷ್ಟು ಒಂದು ಕಡೆ 50 ಲಕ್ಷ ಅಂತ ಹೇಳ್ತಾಯಿದ್ರು, ಇನ್ನೊಂದು ಕಡೆ 75 ಲಕ್ಷ ಅಂತಂದರು, ಇನ್ನೊಂದು ಕಡೆ ಯಾವುದೋ ಇದರಲ್ಲಿ 1 ಕೋಟಿ ಈ ಥರದ್ದೆಲ್ಲ ಬಂತು. ಅಂದರೆ ನಾನು ಇದನ್ನು ಕರೆದಂಥ ಉದ್ದೇಶ ಒಂದು ಕ್ಲಾರಿಫಿಕೇಷನ್ ಕೊಡಬೇಕು ಅನ್ನೋ ಉದ್ದೇಶದಿಂದನೇ ಕರೆದಿರುವಂಥದ್ದು. ಅಂದರೆ ನಮ್ಮ ಸಿನಿಮಾ ಅಂತ ಶುರುವಾದಾಗ ಎಲ್ರಿಗೂ ಒಂದು ಸಿನಿಮಾ ಅಂದರೆ ತುಂಬ ಪ್ರೀತಿ ಇರುತ್ತೆ. ಆ ಪ್ರೀತಿಯಿಂದನೇ ಎಲ್ಲರೂ ಕೆಲಸ ಮಾಡ್ತಾ ಇರ್ತೀವಿ. ಆ ಕೆಲಸದ ಮಧ್ಯದಲ್ಲಿ ಈ ಥರದ್ದೇನೋ ಒಂದು ಡಿಸ್ಟರ್ಬೆನ್ಸ್ಗಳು ಏನೋ ಒಂದು, ಅಂದರೆ ನಾನು ನೋಡಿದಂಥದ್ದು ಒಂದೆರಡು ಯಾವುದು ಏನೋ ಕಮಿಷನ್ ಡೈರೆಕ್ಟರ್ ಅಂತ ಯಾವುದೋ ಒಂದು ಖಾಸಗಿ ಚಾನಲಲ್ಲಿ ಬಂತು. ಮತ್ತು ಅದಾದಮೇಲೆ ಅರ್ಜುನ್ ಅರೆಸ್ಟ್ ಆಗ್ತಾರಾ ಅನ್ನೋ ಥರದ್ದೊಂದು ಬಂತು. ಯಾಕೆಂತಂದರೆ ಆ್ಯಕ್ಚುಲಿ ಇದಕ್ಕೆ 15 ದಿನದ ಹಿಂದೆ ಅದು ಕಂಪ್ಲೇಂಟ್ ಆಗಿದ್ದಿದ್ದು, ಯಾರ್ದು ಸತ್ಯರೆಡ್ಡಿ ಅನ್ನೋ ಒಬ್ಬ CG ವ್ಯಕ್ತಿ ಮೇಲೆ. ಅದರಲ್ಲಿ ಇರುವಂಥ ರೆಡ್ಡಿ, ಇನ್ನೊಂದು ಸುನೀಲ್ ರೆಡ್ಡಿ ಅಂತ ಅಂದ್ಬಿಟ್ಟು ನನ್ನ ಹೆಸರೇ ಇಲ್ಲದೆ ಇರುವಂಥ ಒಂದು FIR ಕಾಪಿನ ಹಾಕಿ ಇವತ್ತು ಬೆಳಿಗ್ಗೆ ಒಂದು 2-3 ಚಾನಲಲ್ಲಿ ಮತ್ತು ಇನ್ನೊಂದು ಯಾವುದೋ ಒಂದು ಇದು ಸಿನಿ ಬಜ್ ಅಂತ ಯಾವುದೋ ಒಂದು ಆ ಡಿಜಿಟಲ್ ಪ್ಲ್ಯಾಟ್ಫಾರ್ಮಲ್ಲಿ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಬರೆದಿದ್ರು. ಹಂಗಾಗಿ ಆ ವಿಚಾರಗಳಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ತಿಳಿಸ್ಬೇಕಾಗಿದ್ದದನ್ನು ನಾನು ಹೇಳೋದಕ್ಕಿಂತ ಹೆಚ್ಚಾಗಿ ನನ್ನ ಲಾಯರ್ ಶಂಕರಪ್ಪ ಅವ್ರಿಗೆ ಹೇಳಿದೆ, ಈ ಥರ ಆಗಿದೆ, ಈ ಥರ ಸಿನಿಮಾದ ಟಿವಿಗಳಲ್ಲೆಲ್ಲ ಬರ್ತಾ ಇದೆ, ಈ ಥರದ್ದೆಲ್ಲ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಬನ್ನಿ ಅರ್ಜುನ್ ಒಂದ್ಸತಿ ಕರೆಸಿ ಮಾತಾಡೋಣ ಅಂತ ಅಂದ್ಬಿಟ್ಟಂದ್ರು. ಅದಕ್ಕೆ ಬಂದಿದ್ದೀನಿ. ಹೇಳಿ.
ಸರ್, ಈಗ ನಿಮ್ಮನ್ನ ಈ ವಿಚಾರವಾಗಿ ಪೊಲೀಸ್ ಸ್ಟೇಷನ್ಗೆ ಕರೆದು ಮಾತನಾಡುವಂಥ ಪ್ರಯತ್ನ ಆಗಿತ್ತು ಅನ್ನುವಂಥದ್ದು ಸರ್.
ಅಂದರೆ ಕರೆದಿದ್ದ ಉದ್ದೇಶ ಏನು ಅಂತಂದರೆ, ಈ ಥರದ್ದೊಬ್ಬ ಸಿಗಾಕೊಂಡಿದ್ದಾನೆ, ಯಾಕೆಂದರೆ ನಮ್ಮ ಸಿನಿಮಾದಲ್ಲೇ ಕೆಲಸ ಮಾಡ್ತಾ ಇದ್ದಂಥವನು ನಮ್ಮನ್ನು ಕರೆದು ಇವ್ರು ಹೇಗೆ ಸಂಬಂಧ ಏನು ಅಂತಂದಾಗ ಕೆಲಸದ ವಿಚಾರದಲ್ಲಿ ವಿಚಾರಿಸಿದ್ರು. ಇವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ದ ದುಡ್ಡೊಂದು ವಿಚಾರಗಳು ಏನೇನಿತ್ತು ಅದು ಪ್ರೊಡ್ಯೂಸರು ಮತ್ತು ಆ ಸತ್ಯರೆಡ್ಡಿ ಅನ್ನೋ ವ್ಯಕ್ತಿ ಅಗ್ರಿಮೆಂಟ್. ಅದ್ರ ಮಧ್ಯದಲ್ಲಿ ನಮ್ಮನ್ನ ಕರೆದು ವಿಚಾರ ಮಾಡಿದ್ದು ಯಾವಾಗಿಂದ ಪರಿಚಯ, ಹೆಂಗ್ ಪರಿಚಯ, ಇವ್ರು ಈ ರೀತಿ ಹೇಳ್ತಾ ಇದ್ದಾರೆ, ನಿಮ್ಮದು ಇದಕ್ಕೆ ರಿಯಾಕ್ಷನ್ ಏನು ಅಂತಂದ್ರೆ ನಾನು ಒಂದೇ ಮಾತು ಹೇಳಿದ್ದು. ಅಂದರೆ ಒಂದು 4-5 ಹೆಸರುಗಳು ಹೇಳಿದಾನೆ. ಅಂದರೆ ಒಂದು ನಮ್ಮ ಕಂಪ್ನಿಲಿ ಒಂದು 2.5 CR ಅನ್ನೋದು ಇದನ್ನು ತಗೊಂಡಿದ್ದಾನೆ. ಅದಾದಮೇಲೆ ಇನ್ನೊಂದು ಯಾವುದು ಸ್ವಾಮಿ ಅದು ರಾಕ್ಲೈನ್ ಸರ್ದ, ರಾಕ್ಲೈನ್ ಸರ್ದೊಂದು 50 ಲಕ್ಷ.
ಮೇಲೆ ಬಾ. ಆಕ್ಟಿವ್.
ಅದಾದಮೇಲೆ ಮನು ಅಂತ ಋಷಭ ಸಿನಿಮಾದಲ್ಲೂ 1.5 ಕೋಟಿ ರೂಪಾಯಿ ಫ್ರಾಡ್ ಮಾಡಿದಾನೆ ಆ ವ್ಯಕ್ತಿ. ಅಂದರೆ ನಮ್ಮ ಸಿನಿಮಾದಲ್ಲೇ ಒಂದು 4-5 ಜನಕ್ಕೆ
ಹೇಳಿ ಸರ್, ಹೇಳಿ ಸರ್.
ನೀವೇನೋ ಇದು ಮಾಡ್ತಾ ಇದ್ದೀರಿ.
ಇಲ್ಲ, ನಂದೇನಿಲ್ಲ, ಆಫೀಸ್ ಫೋನ್ ಹೇಳಿ ನೀವು.
ನಮ್ಮ ಸಿನಿಮಾದಲ್ಲೇ ಒಂದು 4-5 ಜನಕ್ಕೆ ಕೊಟ್ಟಿದ್ದೀವಿ ಅನ್ನೋ ಒಂದು ವಿಚಾರನ ಅವನು ಎಲ್ಲದರಲ್ಲೂ ಹೇಳ್ಕೊಂಬಂದಿದ್ದಾನೆ. ಇದು ಸುಳ್ಳು ಸುಳ್ಳು ಅಲಿಗೇಷನ್ ಅಂತ ಅಂದ್ಬಿಟ್ಟು ಸ್ಟೇಷನ್ನಲ್ಲೇ ಎಲ್ಲ ಎನ್ಕ್ವೈರಿ ಎಲ್ಲ ಮಾಡಿ ಇದಕ್ಕೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿ ನಾನು ಅಡ್ವೊಕೇಟ್ ಕಡೆಯಿಂದ ಬಂದು ಇವ್ರಿಗೆ ಹೇಳಾದ್ಮೇಲೆ ಅವರು ಕೂಡ ಇಲ್ಲ ಕರೆಸ್ಬಿಡಿ ಇವತ್ತು ಒಂದು ಮೀಡಿಯಾನ ಕರೆಸಿ ಅದನ್ನು ಡಿಕ್ಲೇರ್ ಮಾಡಿ ಹೇಳೋಣ ಅಂತ ಅಂದ್ಬಿಟ್ಟು ಹೇಳಿದ್ರು.
ಪ್ರೆಸ್ ಮೀಟಲ್ಲಿದ್ದೀನಿ ಸರ್.
ಅದಕ್ಕೋಸ್ಕರ ಇದನ್ನ
ನಿಮ್ಮನ್ನ
ಅಂದ್ರೆ ನಿಮ್ ಜೊತೆ ಅಥವಾ ನಿಮ್ಮ ಈ ಸಂಸ್ಥೆಗೆ ಕಚ್ಚಿದೆ ಅಂತ
ವಿಚಾರಣೆಗೆ ಬನ್ನಿ, ಇದೆಲ್ಲ ವಿಚಾರಣೆ ನಡೀತಾ ಇದೆ ಅಂದರೆ ಒಂದು 4-5 ಜನ ನನ್ನನ್ನು ಕರೆದಿದ್ರು, ನನ್ನ ಅಸೋಸಿಯೇಟ್ ಸ್ವಾಮಿನ ಕರೆದಿದ್ರು, ಪ್ರವೀಣ್ ಅನ್ನೋ ವ್ಯಕ್ತಿನ ಕರೆದಿದ್ರು, ನಿರ್ಮಾಪಕರನ್ನ ಕರೆದಿದ್ರು. ಅದಾದಮೇಲೆ ಡಿಜಿಟಲ್ ಟೆರೈನ್ ಅನ್ನೋ ಕಂಪ್ನಿಲಿ ಮಾತಾಡ್ತಾ ಇದ್ದ, ಇದು ಕೆಲಸ ಮಾಡ್ತಾ ಇದ್ದಂಥ ಯಾರೋ ಅವ್ರ ಹೆಸರೇನು, ಮಾರುತಿ ಮತ್ತೆ ಲೋಕೇಶ್ ಅನ್ನೋರ್ನ ಎಲ್ಲಾರನ್ನೂ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಯಾರ್ಯಾರಿಗೆ ಅವ್ನು ಕೊಟ್ಟಿದ್ದೀನಿ ಅಂತ ಹೇಳಿದಾನೋ ಎಲ್ಲಾರನ್ನೂ ಕರೆದು ಎನ್ಕ್ವೈರಿ ಮಾಡಿದ್ದಾರೆ. ಮತ್ತೆ ಕೊಟ್ಟಿರೋರು ಅದನ್ನ ಒಪ್ಕೊಂಡು ನಮ್ಗೆ ಇಷ್ಟಿಷ್ಟು ಕೊಟ್ಟಿದ್ರು ಅಂತ ಅಂದ್ಬಿಟ್ಟು ಅದನ್ನ ವಾಪಸ್ ಇದ್ರ ಏನೋ ಚೆಕ್ ಗಿಕ್ಕು ಕೊಟ್ಟು ಅದನ್ನ ಕ್ಲಿಯರು ಮಾಡ್ಕೊಂಡಿದ್ದಾರೆ.
ವಾಪಸ್ ಕೊಟ್ಟಿದ್ದಾರೆ ಅವರು.
ಈಗ ನಿಮ್ಮ ಮೇಲೆ ಯಾಕೆ ಸರ್ ಕಮಿಷನ್ ಆರೋಪ?
ಅದೇ ನನಗೂ ಗೊತ್ತಿಲ್ಲ.
ತಂಡದ ಭಾಗ ನೀವು, ಹೌದಾ? ನಿರ್ಮಾಪಕರು, ನಿರ್ದೇಶಕರು ಮತ್ತು ನಟರು, ಒಂದು ಕೋಆರ್ಡಿನೇಷನ್ ಇಲ್ಲದೇ ಈ ಸಿನಿಮಾ ಆಗಕ್ಕೆ ಸಾಧ್ಯ ಇಲ್ಲ. ಇದೆಲ್ಲವೂ ಆಗಿದೆ. ಈಗ ಯಾಕೆ ಈ ಥರದ್ದು ಅನ್ನುವಂಥದ್ದು?
ಅಂದರೆ ಇನ್ನೊಂದು ಏನಾಗುತ್ತೆ, ಇವಾಗ ಕೊಟ್ಟಿದ್ದೀವಿ ಅಂತಂದ ತಕ್ಷಣ ಏನಾದರೂ ಒಂದು ಪ್ರೂಫ್ ಅನ್ನೋದು ಒಂದು ಇರಬೇಕಲ್ವಾ? ಹೇಗೆ ಯಾಕೆಂತಂದರೆ ಅದು 10 ರೂಪಾಯಿ ಅಲ್ಲ, 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ. ಒಬ್ಬರು 50 ಲಕ್ಷ ಅಂತಾರೆ, ಒಬ್ಬರು 75 ಲಕ್ಷ ಅಂತಾರೆ, ಇನ್ನೊಬ್ರು 1 ಕೋಟಿ ಅಂತಾರೆ. 1 ಕೋಟಿನ ಯಾವುದಾದ್ರೂ ಒಂದು ಫೋನ್ ಕಾಲೋ, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಂದು ಮೆಸೇಜೋ, ಇಲ್ಲ ಅಂತಂದರೆ ಯಾವುದು ಕೊಟ್ಟಿರೋದಕ್ಕೆ ದುಡ್ಡು ಕೊಟ್ಟಿದ್ರು ಅವ್ನು ಎಲ್ಲಿ ಡ್ರಾ ಮಾಡಿದ್ದಾನೆ, ಎಲ್ಲಿ ಕೊಟ್ಟಿದ್ದಾನೆ, ಯಾವ ಜಾಗದಲ್ಲಿ ಕೊಟ್ಟಿದ್ದಾನೆ ಅನ್ನೋದಕ್ಕಾದ್ರೂ ಒಂದಾದ್ರೂ ಒಂದು ಮಾಹಿತಿನಾದರೂ ಇರಬೇಕಲ್ವ?
ಈಗ
ಆ್ಯಕ್ಚುಲಿ ನಾವು ಅವ್ರಿಗೆ ಕೆಲಸ ಕೊಟ್ಟಾಗ ಓನ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಕೊಡಬೇಕು ಅನ್ನೋ ಥರದ್ದು ಒಂದು ಮಾತುಕತೆ ಆಗಿತ್ತು. ಕ್ಲೈಮ್ಯಾಕ್ಸ್ ಒಂದೇ ಕೊಡಬೇಕು ಅನ್ನೋದು ಮಾತುಕತೆ ಆದಾಗ ಯಾವಾಗ ಯಾವ ಮೇ ನಮ್ಮ ಸ್ವಾಮಿ, ಅದು ಮೇ ತಿಂಗಳು. ಮೇ ತಿಂಗಳಲ್ಲಿ ನಾವು ಅವನು ಏಪ್ರಿಲ್ ತಿಂಗಳಲ್ಲೇನೋ ಬಂದು ನಮ್ಮನ್ನ ಯಾರು ಇವನು ಸಂಕೇತ ಅನ್ನೋನು ಕರ್ಕೊಂಬಂದು ನಮ್ಮನ್ನು ಮೀಟ್ ಮಾಡಿಸ್ತಾನೆ. ಮೀಟ್ ಮಾಡಿಸಾದ್ಮೇಲೆ ಪ್ರೊಡ್ಯೂಸರ್ ಬಂದು ಅವ್ರ ಹತ್ರ ಕೂತ್ ಮಾತಾಡಿ ಚೆನ್ನಾಗಿ ಕೆಲಸ ಮಾಡ್ತಾನೆ, ಕೊಡೋಣ ಇವನಿಗೆ ಅಂತಂದ್ಬಿಟ್ಟು ಮೇ ತಿಂಗಳಲ್ಲಿ ಕೊಡ್ತಾರೆ. ಮೇ ತಿಂಗಳಲ್ಲಿ ಕೊಟ್ಟಾದ್ಮೇಲೆ ಓನ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಕೊಟ್ಟಿರ್ತೀವಿ. ಕ್ಲೈಮ್ಯಾಕ್ಸ್ ಮಾತ್ರ ಕೊಟ್ಟಾದ್ಮೇಲೆ ಅವ್ನು ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಇಡೀ ಸಿನಿಮಾನು ಅವನಿಗೆ ಯಾವುದು ನಮ್ಮ ಮಾರ್ಟಿನ್ ಪೂರ್ತಿ ಸಿನಿಮಾನ ಅವನಿಗೆ ಕೊಡೋಣ ಅಂತ ಅಂದ್ಬಿಟ್ಟು ಮಾತಾಡಿ ಅವನಿಗೆ ಕೊಟ್ಟಾಗ ಅವನಿಗೆ ಬರ್ಡನ್ ಜಾಸ್ತಿ ಆಗ್ತಾ ಇದೆ, ನನಗೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಂತಾನೆ. ಫಸ್ಟು ನಮ್ಮದು ಕ್ಲೈಮ್ಯಾಕ್ಸ್ ಪೋರ್ಷನ್ಗೆ ಅಂತ ಮಾತಾಡಿದ್ದಿದ್ದು ದುಡ್ಡು ಹತ್ತತ್ರ 4 ಚಿಲ್ಲರೆ ಏನೋ ಮಾತಾಡಿರ್ತಾರೆ. ಅದಾದಮೇಲೆ ಅವರೇ ಪ್ರೊಡ್ಯೂಸರು ಮತ್ತು ಅವರು ಮಾತಾಡಿಕೊಂಡು 7 ಕೋಟಿನೋ 8 ಕೋಟಿನೋ ಡಿಸೈಡ್ ಮಾಡ್ಕೊಂಡು ಅವರು ಮತ್ತು ಆ ಸುನೀಲ್ ಅನ್ನೋ ವ್ಯಕ್ತಿ ಇವರಿವರೇ ಡಿಸೈಡ್ ಮಾಡಿಕೊಂಡು ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇರ್ತಾರೆ. ಅವನು ಹೋಗ್ತಾ ಹೋಗ್ತಾ ಮಾರ್ಟಿನ್ ಒಂದು ಸಿನಿಮಾ ಮಾಡ್ತೀನಿ ಅಂತ ಬಂದವನು ರಾಕ್ಲೈನ್ ಸರ್ದು ಒಂದು ಕಾಟೇರ ಅಂತ ಒಪ್ಕೋತಾನೆ, ಅದಾದಮೇಲೆ ಋಷಭ ಅಂತ ಒಪ್ಕೋತಾನೆ, ಅದಾದಮೇಲೆ ಇದು ನಮ್ಮ ರವಿಶಂಕರ್ ಸರ್ ಒಬ್ರು ಅವ್ರ ಮಗಂದೊಂದು ಸಿನಿಮಾ ಮಾಡ್ತಾ ಇರ್ತಾರೆ.
ಸುಬ್ರಹ್ಮಣ್ಯ
ಅವರು ಒಂದಿನ ಏನು ಮಾಡ್ತಾರೆ, ಒಂದು ಟೀಸರ್ ಮಾಡಿಸ್ಬೇಕು ಅಂತ ಹೇಳಿ ಅವನ ಕೈ ಕೊಟ್ಟು 20 ಲಕ್ಷ ದುಡ್ಡು ಕೊಟ್ಟು ಸೈಮಾ ಇದರಲ್ಲಿ ಯಾವುದು ದುಬೈಯಲ್ಲಿ ಅವ್ರ ಮಗಂದು ಟ್ರೈಲರ್ ಲಾಂಚ್ ಮಾಡ್ಬೇಕಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿ ಎಲ್ಲ ಮಾಡಿಕೊಂಡು ಕೊನೆ ಅವನು 10 ಲಕ್ಷ, ಅವ್ರಿಗೂ 10 ಲಕ್ಷನೋ 20 ಲಕ್ಷನೋ ಮೋಸ ಮಾಡಿ ನನಗೆ ಅವರು ಫೋನ್ ಮಾಡಿ ಒಂದು 20 ಮಿನಿಟ್ಸ್ ಹತ್ತಿರ್ತಾರೆ, ಈ ಥರದ್ದೆಲ್ಲ ಮಾಡಿಬಿಟ್ಟ, ನನ್ನ ಲೈಫ್, ನನ್ನ ಮಗನ ಲೈಫ್ ಹಾಳು ಮಾಡಿಬಿಟ್ಟ ಅಂತ ಹೇಳ್ಬಿಟ್ಟು ಅವನ ಹತ್ರ ಕರೆದು ಬೈದು ನಾವೇ ಹೇಳಿ ಈ ಥರದ್ದೆಲ್ಲ ಮಾಡಬೇಡ ಅಂತಂದ್ಬಿಟ್ಟು ನಾವು ಅವ್ರಿಗೆ ಹೇಳ್ಬಿಟ್ಟು ಅವ್ರದ್ದೇನಿದೆ ಹೋಗಿ ದುಡ್ಡು ಕೊಡು ಅಂತಂದ್ಬಿಟ್ಟು ಹೇಳ್ಬಿಟ್ಟು ಕೊಡ್ಸಿರ್ತೀವಿ ನಾವು.
ನಿಮಗೆ ಕೆಲಸ ಮಾಡಿಕೊಡ್ಲಿಲ್ಲ, ನೆಕ್ಸ್ಟ್ ಅದನ್ನ ಹೆಂಗೆ ಶಿಫ್ಟ್ ಮಾಡ್ಕೊಂಡ್ರಿ, ಬೇರೆ ಯಾರಿಗೆ ಕೊಟ್ರಿ ಅನ್ನುವಂಥ ಪ್ರಶ್ನೆ. ಜೊತೆಗೆ ಆಗ ನೀವು ಮತ್ತು ತಂಡ ಕೂತು ಮಾತಾಡಿ ಅವ್ರ ಹತ್ರ ಬಗೆಹರಿಸ್ಕೊಳ್ಳುವಂಥದ್ದಾಗ್ಲಿಲ್ವಾ?
ಯಾರ ಹತ್ರ?
ಅವನ ಹತ್ರ ಸತ್ಯರೆಡ್ಡಿ.
ಇಲ್ಲ, ಅವ್ನು ಬಿಟ್ಟು ಹೊಟ್ಟೋದ. ರಾತ್ರೋರಾತ್ರಿ ಸ್ವಿಚ್ ಆಫ್ ಮಾಡ್ಕೊಂಡು ಹೋದವನು. ಅದಾದ್ಮೇಲೆ 8 ತಿಂಗಳು ಈಗಲೇ ಮೇಯಲ್ಲೇ ಸಿಕ್ಕಿರೋದು. ಯಾವಾಗ ಈ ತಿಂಗಳು ಯಾವ್ದದು? ಜುಲೈಯಲ್ಲೇ ಸಿಕ್ಕಿರೋದು ಅವನು. ಜುಲೈ 11ನೇ ತಾರೀಕು 10ನೇ ತಾರೀಕು ಏನೋ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬರ್ತಾರೆ ಹೈದರಾಬಾದಿಂದ ಅವನು.
ಸರ್, ಈಗ ನಿರ್ಮಾಪಕರು ಮತ್ತು ನೀವು ಇದ್ರ ಬಗ್ಗೆ ಕೂತು ಮಾತಾಡಿದ್ರಾ?
ಯಾವ್ದ್ರ ಬಗ್ಗೆ?
ಈ ಕಮಿಷನ್ ಆರೋಪದ ವಿಚಾರ ಬಂದಿರೋಂಥ ಸಂದರ್ಭಕ್ಕೆ.
ಎದುರು ಬದ್ರು ಕೂತ್
ಹೌದು, ಆ ಎದುರು ಬದ್ರಾಯಿತು. ನಿಮ್ಮ ಮೇಲೆ ಈ ಆರೋಪ ಬಂದಾಗ ಇಮಿಡಿಯೇಟಾಗಿ ಅವ್ರ ಹತ್ರ ಮಾತಾಡುವಂಥದ್ದು, ಸರ್ ಈಗೇನು ಅವ್ರು ದುಡ್ಡು ಕೊಟ್ಟಿರ್ತಾರಲ್ಲಿ ಅಲ್ವಾ, ಅವರು ಈ ರೀತಿ ಆರೋಪ ಮಾಡ್ತಾರೆ ಅಂತದ್ರ ಬಗ್ಗೆ ಮಾತಾಡಿದ್ರ ಅಂತ.
ಇಲ್ಲ, ಅದ್ರ ಬಗ್ಗೆ ಏನಾಯ್ತು ಅಂತಂದ್ರೆ ನಮಗೂ ಅವ್ರಿಗೂ ಯಾವುದೋ ಒಂದು ಈ ಕೆಲಸಗಳು ನಡೀತಾ ಇರ್ಬೇಕಾದ್ರೆ ಯಾವುದೋ ಒಂದು ಸಣ್ಣ ಕಾನ್ಫ್ಲಿಕ್ಟಿಂದ ನಾವು ಒಂದು 15-20 ಡೇಸ್ ನಾವು ಮಾತಾಡಿರಲಿಲ್ಲ. ಹಂಗಾಗಿ ಈ ವಿಚಾರದ ಬಗ್ಗೆ ಮಾತಾಡಿಲ್ಲ.
ಈಗ ನಡುವೆನೂ ಇಂಥದ್ದೊಂದು
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂದ್ರೆ ಇವಾಗ ಒಂದು ದೊಡ್ಡ ಸಿನಿಮಾ ಅಂತ ಬಂದಾಗ ಡೈರೆಕ್ಟರ್ಗೆ ಮತ್ತು ಪ್ರೊಡ್ಯೂಸರ್ಗೆ, ಅಂದರೆ ಎಲ್ಲ ಕಾಮನ್ ಆಗಿ ಹೇಳ್ತಾ ಇದ್ದೀನಿ ನಾನು, ಡೈರೆಕ್ಟರ್ಗೆ ಮತ್ತು ಹೀರೋಗೆ, ಡೈರೆಕ್ಟರ್ಗೆ ಮತ್ತು ಕ್ಯಾಮ್ರಾ, ಈ ಥರದ್ದು ಯಾವುದೋ ಒಂದು ಕಾನ್ಫ್ಲಿಕ್ಟ್ಗಳು ಬರ್ತಾನೆ ಇರ್ತವೆ. ಇದನ್ನೆಲ್ಲ ಮೀರಿ ಕೆಲಸ ಮಾಡ್ಕೊಂಡು ಹೋಗುವಂಥದ್ದೇ ಸಿನಿಮಾ. ಯಾಕೆಂತಂದ್ರೆ ಇದು ಈ ಸಿನಿಮಾದಲ್ಲಿ ಒಂದೇರಲ್ಲೇ ಜಗಳ ನಡೀತಾ ಇದೆ ಅನ್ನೋ ಥರದ್ದಲ್ಲ, ತುಂಬ ಸಿನಿಮಾಗಳಲ್ಲಿ ಈ ಥರದ್ದು ಜಗಳಗಳು ನಡೀತಾನೆ ಇರ್ತವೆ.
ಇಷ್ಟೆಲ್ಲರ ಮೇಲೆ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಕ್ಕೆ ಕಾರಣ ಏನಾಗಿತ್ತು ಅಂತ ಬೇರೆ ಏನಾದ್ರು ಅಲ್ಲ ಮನುಷ್ಯ.
ನನ್ನೊಬ್ಬನ ಮೇಲೆ ಮಾಡಿಲ್ಲ, ನನ್ನೊಬ್ಬನ ಮೇಲೆಲ್ಲ ಮಾಡಿರುವಂಥದ್ದು. ನನ್ನ ಮೇಲೆ ಮಾಡಿದ್ದಾನೆ, ತಿರ್ಗದಾದ್ಮೇಲೆ ನಮ್ಮ ಕ್ಯಾಮ್ರಾಮನ್ ಮೇಲೆ ಮಾಡಿದ್ದಾನೆ, ನಮ್ಮ ಎಡಿಟರ್ ಮೇಲೆ ಮಾಡಿದ್ದಾನೆ, ನಮ್ಮ ಯಾರು ಅದನ್ನೆಲ್ಲ ಮೀರಿ ನಮ್ಮ ಸ್ವಾಮಿನೂ ಕೂಡ ಕರೆದು ಒಂದು ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಅಲ್ಲಿ ಸ್ಟೇಷನಲ್ಲಿ. ಎಲ್ಲರ ಮೇಲೂ ಅಲಿಗೇಷನ್ ಮಾಡಿದಾನ ಅವನು, ಒಬ್ಬನ ಮೇಲೆ ಮಾಡಿಲ್ಲ. ಬಟ್
ನಿಮ್ಮ ಮೇಲೆ ಅಲಿಗೇಷನ್ ಮಾಡಿರೋದು ಸುನೀಲ ಸತ್ಯ ರೆಡ್ಡಿನ, ಸುನೀಲ್ ರೆಡ್ಡಿನ, ಯಾರು?
ಅಂದ್ರೆ ಸತ್ಯ ರೆಡ್ಡಿ,
ಹ್ಞೂ, ಅವರು
ಸುನಿಲ್ ರೆಡ್ಡಿ ಯಾರು ಸರ್?
ಸುನೀಲ್ ರೆಡ್ಡಿ ಬಂದು ಅವ್ರ ಪಾರ್ಟ್ನರ್.
ಓಕೆ
ಸರ್, ಈಗ ಮತ್ತೇನೋ ವಿಚಾರಣೆ ಕರೆದಿದ್ದಾರಾ ಪೊಲೀಸರು, ನಂತರ ಬನ್ನಿ ಅಥವಾ?
ಅಲ್ಲ, ಆಲ್ರೆಡಿ ಅವ್ರದ್ದು ಏನು ಕರೆದ್ರು, ಅವ್ರು ಏನು ಕೇಳಿದ್ರು, ನಾನು ಏನು ಹೇಳಬೇಕಾಗಿತ್ತು ಎಲ್ಲ ಹೇಳಿದ್ದೀನಿ. ನಾನು ಅವ್ರಿಗೆ ಅದು ಇನ್ನೂ ಒಂದು ಏನು ಹೇಳಿದ್ದೀನಿ ಅಂತಂದರೆ, ನಿಮ್ಗೆ ಎನಿ ಟೈಮ್ ಯಾವಾಗಲೇ ಬೇಕಂತಂದ್ರೂ ನನ್ನ ಸಹಕಾರ ಇರುತ್ತೆ ನಿಮ್ಮ ಎಲ್ಲ ಎನ್ಕ್ವೈರಿಗಳಿಗೂ, ಪ್ರತಿಯೊಂದಕ್ಕೂ ನೀವು ಯಾವಾಗಾದರೂ ಕರಿಬೋದು, ಬಂದು ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಯಾವುದಕ್ಕೂ ಕೇಳು.
ಸರ್, ಇವಾಗ ನೀವು
ಇನ್ಸ್ಪೆಕ್ಟ್ರು ಅವರೇ ಮಾಡಿದ್ದು.
ಸರ್, ಈಗ ನಿಮ್ಮ ರೆಮ್ಯುನರೇಷನ್ ಏನೋ ಬಂದಿಲ್ಲ ಅನ್ನುವಂಥದ್ದು ಒಂದು ಮಾತು ಕೇಳಿ ಬರ್ತಿದೆ. ಅಂದ್ರೆ ಮಾರ್ಟಿನ್ ಸಿನಿಮಾಗೆ ನೀವು ಅವರು ಮಾತಾಡಿದ್ದು 1 ಕೋಟಿ 50 ಲಕ್ಷ ಏನೋ ಮಾತಾಡಿದ್ರಂತೆ, ಅದರಲ್ಲಿ ಎಷ್ಟು ಬಂದಿದೆ ಅಥವಾ ಬಂದೇ ಇಲ್ವಾ ಅಥವಾ ಏನು ಅನ್ನುವಂಥದ್ದು?
ಅಂದರೆ ಒಂದೇನು ಅಂತಂದರೆ, ನಾನು ನನ್ನ ಮತ್ತು ಉದಯ್ ಮೆಹ್ತಾ ಅವರ ಅಗ್ರಿಮೆಂಟ್ ಆಗಿದ್ದಿದ್ದು 2 years, ಅಂದರೆ March 31, 2023ವರೆಗೆ. ಅಲ್ಲಿವರೆಗೆ ಒಂದು ಅಗ್ರಿಮೆಂಟ್ ಆಗಿತ್ತು. ಅದಾದಮೇಲೆ 1.5 ಇಯರು ಜಾಸ್ತಿ ಆಗಿದೆ ಕೆಲಸ. ಏನಂತಂದರೆ 3.5 ಇಯರ್ ಆಗುತ್ತೆ ಈ ಸಿನಿಮಾ ಮುಗಿಯೋದಕ್ಕೆ. ಅದಕ್ಕೆ ಅವ್ರ ಹತ್ರ ನನ್ನ ಮತ್ತು ಅವರು ನಾವಿಬ್ಬರು ಕೂತ್ಕೊಂಡು ಮಾತಾಡಿ, ನಾನು ಶಂಕರಪ್ಪ ಅವ್ರ ಹತ್ರ ಮಾತಾಡಿ ಅದನ್ನು ಕ್ಲಿಯರ್ ಮಾಡ್ಕೋತಾ ಇದ್ದೀವಿ. ಅದೇನು ಈ ವಿಚಾರ ಇಲ್ಲಿ ಪ್ರೆಸ್ ಕರೆದಿರುವಂಥದ್ದು ಆ ವಿಚಾರವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೇಲೆ ಬಂದಿರೋ ಅಲಿಗೇಷನ್ ಈಗ ಯಾವುದೋ 50 ಲಕ್ಷ ತಗೊಂಡಿದ್ದೀವಿ, ಇವ್ರು ಯಾರೋ ಒಂದು ಯಾವುದೋ ಎರಡು ಖಾಸಗಿ ವಾಹಿನಿಲಿ ಅರ್ಜುನ್ಗೆ ಇವತ್ತು ಪೊಲೀಸ್ನವರು ಇದನ್ನು ಕೊಟ್ಟಿದ್ದಾರೆ, ಏನೋ ನೋಟಿಸ್ ಕೊಟ್ಟಿದ್ದಾರೆ, ಇವತ್ತು ಅರೆಸ್ಟ್ ಆಗಿಬಿಡ್ತಾರೆ, ಇವತ್ತು ಜೈಲ್ಗೆ ಕೊಟ್ಟೋಗ್ತಾರೆ ಅಂತ ಹೇಳ್ತಾ ಇದ್ರಲ್ಲ, ಅದನ್ನು ಕ್ಲಿಯರ್ ಮಾಡೋಣ ಅಂತ ಕೊಟ್ಟಿದ್ದೀನಿ. ಏನಕ್ಕೆ ಅಂತಂದರೆ ಮಾಧ್ಯಮ ಅನ್ನೋದು ಒಂದು ತುಂಬ ಪವರ್ಫುಲ್, ಎಲ್ಲ ಜನನೂ ಅದನ್ನು ಪ್ರೀತಿಸ್ತಾರೆ, ಅದನ್ನು ನಂಬ್ತಾ ಇರ್ತಾರೆ. ಅದನ್ನು ಮೀರಿ AP Arjun ಅನ್ನೋ ಒಂದು ಹೆಸರನ್ನು ನಾನು ಕಟ್ಕೊಂಬರೋದಕ್ಕೆ ಒಂದು ಸತತವಾಗಿ ಒಂದು 17-18 ವರ್ಷ ಕಷ್ಟಪಟ್ಟಿದ್ದೀನಿ. ಯಾವನೋ ಒಬ್ಬ ಅವನ ತೀಟೆಗೋ ಏನಕ್ಕೋ ಒಂದು ನನ್ನ ಮೇಲಿರೋ ಯಾವುದೋ ಒಂದು ಕೋಪಕ್ಕೋ ತೊಗೊಂಬಂದು ಒಂದು ಯಾವುದ್ಯಾವುದೋ ಒಂದು ನ್ಯೂಸ್ಗಳನ್ನ ಮಾಡಿ ಕೆಟ್ಟ ಅವ್ಯಾಚ ಶಬ್ದಗಳಲ್ಲಿ ನಮ್ಮದೊಂದು ಸ್ಟೋರಿನ ಮಾಡಿ ಕೊಟ್ಟಾಗ ನಮ್ಮವ್ರಿಗೆ ಗೊತ್ತಿರುತ್ತೆ ಸರಿ ತಪ್ಪು ಏನು ಅಂತ ಅಂದ್ಬಿಟ್ಟು. ಬಟ್ ಹೊರಗಡೆ ಜಗತ್ತು ನೋಡ್ತಾ ಇರುತ್ತಲ್ಲ, ಎಲ್ಲೋ ಒಂದು ಹಳ್ಳಿಗಳಲ್ಲಿ ನೋಡ್ತಾರೆ ನಮ್ಮನ್ನು ಏನು ಅನ್ಕೊಂಡಿರ್ತಾರೆ, ಓ ಇವ್ರು ಉತ್ತಮರು, ಇವ್ರು ಒಳ್ಳೆಯವರು ಅನ್ನೋದನ್ನ ಅನ್ಕೊಂಡಿರ್ತಾರೆ. ಈ ಥರದ್ದೆಲ್ಲ ನೋಡಿದಾಗ ಅವ್ರಿಗೆ ಯಾವ ರೀತಿ ಮೆಸೇಜ್ ಹೋಗುತ್ತೆ? ಈಗ ಬರೆಯೋದು ತುಂಬ ಈಸಿ, ನಾವು ಕಟ್ಕೊಂಬರೋದು ಒಂದು ಮನೆ ಕಟ್ಟೋದು ತುಂಬ ಈಸಿ, ಬಟ್ ಅದನ್ನ ಕೆಡವೋದು ತುಂಬ ಅಂದರೆ ಮನೆ ಕಟ್ಟೋದು ತುಂಬ ಕಷ್ಟ, ಬಟ್ ಅದನ್ನು ಕೆಡವೋದು ತುಂಬ ಈಸಿ. ಅದೇ ರೀತಿ ನನ್ನ ಜರ್ನಿಲಿ ಯಾರು ನನ್ನನ್ನು ಬಿಲ್ಡ್ ಮಾಡ್ಕೊಳ್ಳೋಕ್ಕಾಗ್ಬೋದು, ನಾನು ಸಿನಿಮಾಗಳನ್ನ ಮಾಡೋದಕ್ಕಾಗ್ಬೋದು, ಯಾರೂ ನನ್ನ ಬೆನ್ನೆಲುಬಾಗಿ ಯಾರೂ ನಿಂತಿಲ್ಲ. ಬಟ್ ಬೆಳೆದಾದ್ಮೇಲೆ ಯಾವುದೋ ಒಂದು ತೇಜೋವಧೆ ಮಾಡುವಂಥದ್ದಾಗಲಿ, ಹಿಂದೆಗಡೆ ಬ್ಯಾಕ್ ಸ್ಟ್ಯಾಬ್ ಮಾಡುವಂಥದ್ದಾಗಲಿ ಯಾಕೆ ಮಾಡಬೇಕು? ಅಟ್ಲೀಸ್ಟ್ FIR ಕಾಪಿಲಿ ನನ್ನ ಹೆಸರಿದ್ದು ನೀವು ರಿಪೋರ್ಟ್ ಮಾಡಿದ್ರೆ, ಒಂದು ನ್ಯೂಸ್ ಮಾಡಿದ್ರೆ ಗುಡ್. FIR ಕಾಪಿಲಿ ನನ್ನ ಹೆಸರಿಲ್ಲ, ನನ್ನ ಬಗ್ಗೆ ಪ್ರೊಡ್ಯೂಸರ್ ಆಗಲಿ ಇಡೀ ಚಿತ್ರತಂಡದಲ್ಲಾಗಲಿ ನನ್ನ ಮೇಲೆ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದಾಗ ಯಾರೋ ಒಬ್ಬ ಊಹಾಪೋಹಗಳನ್ನ, ಅಟ್ಲೀಸ್ಟ್ ನಂದು ಫೋನ್ ನಂಬರ್ ಇದೆಯಲ್ಲ, ಈ ಥರದ್ದೊಂದು ಬಂದಿದೆ ಅಂತ ನನ್ನನ್ನು ಕೇಳ್ಬೋದು, ಅಟ್ಲೀಸ್ಟ್ ನಿರ್ಮಾಪಕರನ್ನು ಕೇಳ್ಬೋದು, ಇಲ್ಲ ನಮ್ಮ ಟೀಮಲ್ಲಿರುವಂಥ ಹೀರೋ, ಕ್ಯಾಮ್ರಾ, ತುಂಬ ಜನ, ಎಷ್ಟು ಜನ ಇದ್ದಾರೆ, ಯಾರಿಗಾದ್ರೂ ಒಬ್ರಿಗೆ ಫೋನ್ ಮಾಡಿ ಕೇಳಿ ಹಾಕುವಂಥದ್ದು ಆಗ್ಬೋದಲ್ಲ, ಯಾಕೆ ಅದನ್ನು ಮಾಡಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ.
ಸರ್, ಈಗ
ಇಡೀ ವಿಚಾರವಾಗಿ
ಇನ್ನೊಂದೇನೆಂದರೆ ನಮ್ಮ ಸಿನಿಮಾದಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇರೋದು ಒಂದೇ ಏನಂತಂದರೆ, ತುಂಬ ದೊಡ್ಡ ಬಜೆಟ್ ಸಿನಿಮಾ, ತುಂಬ ದೊಡ್ಡ ಬಜೆಟ್ ಸಿನಿಮಾ ಆಗಿರೋದ್ರಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಪ್ರೊಡ್ಯೂಸರ್ ಕೆಲಸ ಮಾಡ್ತಾ ಇದ್ದಾರೆ, ನನ್ನ ಹೀರೋ ಕೆಲಸ ಮಾಡಿ, ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಕೆಲಸ ಮಾಡಿ ಯಾವುದೋ ಒಂದು ಸಿನಿಮಾನ, ಯಾಕೆಂದರೆ ಎಲ್ರಿಗೂ ಒಂದು ಪ್ರೀತಿ ಇದೆ, ಮತ್ತು ಇಡೀ ಎಂಟೈರ್ ಇಂಡಿಯಾದಲ್ಲಿ ಮಾರ್ಟಿನ್ ಅನ್ನೋ ಒಂದು ಸಿನಿಮಾ ದೊಡ್ಡದಾಗಿ ಬರ್ತಾ ಇದೆ ಅಂತಂದಾಗ ಈ ಥರದ್ದೆಲ್ಲ ಕೆಟ್ಟ ಕೆಟ್ಟ ಸುದ್ದಿಗಳನ್ನ ಹಾಕಿ ನಮ್ಮನ್ನು ಯಾಕೆ ಒಂದು ಗೊಂದಲಕ್ಕೀಡು ಇವತ್ತು ಆ ಎರಡು ಚಿತ್ರವಾಹಿನಿಲಿ ಈ ನ್ಯೂಸ್ ಬರಲಿಲ್ಲ ಅಂದಿದ್ರೆ ನಾನು ಈ ಪ್ರೆಸ್ ಮೀಟ್ನೇ ಕರೀತಾ ಇರಲಿಲ್ಲ.
ಅಂದರೆ FIR ಅಲ್ಲಿ ಹೆಸರೇ ಇಲ್ಲದೇ ಉದ್ದೇಶಪೂರ್ವಕವಾಗಿ ಮಾಡುವಂಥದ್ದು ಏನಕ್ಕೆ ಅಂತ.
ಸರ್, ಈಗ ಯಾಕಾಗಿರ್ಬೋದು ಹಾಗಾದ್ರೆ ನಿಮ್ಮ ತಂಡದಿಂದ?
ಅದನ್ನ ನ್ಯೂಸ್ ಮಾಡಿದಾರಲ್ಲ ಅವರನ್ನೇ ಕೇಳಬೇಕು ನಾನು.
ಅಲ್ಲ, ಈಗ ನಿಮ್ಮ ತಂಡ
ಯಾಕೆಂತಂದ್ರೆ ನಾನೇನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಚಾನಲ್ನ ಬಿಟ್ಟು ಬೇರೆಯವರೆಲ್ಲರೂ ನನಗೆ ಕಾಲ್ ಮಾಡಿದ್ದಾರೆ. ನಾನೇನು ಒಂದೇ ಮಾತು ಹೇಳಿದ್ದು, ಕಂಪ್ಲೇಂಟ್ ಕೊಟ್ಟಿದ್ದಾರಾ ನನ್ನ ಬಗ್ಗೆ ಯಾರಾದರೂ? ಮಾಡಿ, ನ್ಯೂಸ್ ಮಾಡಿ. ಇಲ್ಲ FIR ಅಲ್ಲಿ ನನ್ನ ಹೆಸರಿದೆಯಾ? ನ್ಯೂಸ್ ಮಾಡಿ. ಇಲ್ಲ ಅಟ್ಲೀಸ್ಟು ಬಸವೇಶ್ವರ ನಗರ ಪೊಲೀಸ್ ಸ್ಟೇಷನ್ ತುಂಬ ದೂರ ಏನಿಲ್ವಲ್ಲ, ಹೋಗಲ್ಲಿ ಕೇಳ್ಬೋದಲ್ಲ, ಏನು ನಡೆದಿದೆ, ಏನಾಗಿದೆ, ಇದರಲ್ಲಿ ಒರಿಜಿನಾಲಿಟಿ ಏನು, ದುಡ್ಡು ತಗೊಂಡಿರೋರು ಯಾರು, ತಗೊಳ್ದೇ ಇರೋರು ಯಾರು ಅಂತ ಗೊತ್ತಿರುತ್ತಲ್ಲ. ಯಾರು ನಮ್ಮನ್ನು ಎನ್ಕ್ವೈರಿ ಮಾಡ್ದಂತ ಇಡೀ ಎಲ್ಲಾರನ್ನು ಯಾರ್ಯಾರನ್ನ ಕರೆದು ಎನ್ಕ್ವೈರಿ ಮಾಡಿದ್ರು ಅವ್ರಿಗೆ ಗೊತ್ತಿದೆ ಅಲ್ವಾ. ಸತ್ಯದಿಂದ ಯಾರನ್ನು ಸುಳ್ಳೇಳಿ ಯಾರೂ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ, ಕಾನೂನು ಎಲ್ಲರಿಗೂ ಇದೆ ಅಲ್ಲ.
ಸರ್, ಆ್ಯಕ್ಚುಲಿ ಮಾರ್ಟಿನ್
ಬಜೆಟ್ ಜಾಸ್ತಿ ಆಯಿತು, ತಿರ್ಗಾ ಇದಾಯಿತು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಆ ಬಜೆಟ್ ಬೇಕಾಗುತ್ತೆ, ಆ ಬಜೆಟ್ ಆಗುತ್ತೆ. ಅದು ಯಾಕೆಂತಂದರೆ ಫಸ್ಟೇ ಡಿಸೈಡ್ ಮಾಡಿರ್ತಾರೆ, ನಿರ್ಮಾಪಕರಾಗ್ಬೋದು, ಇಲ್ಲ ನಿರ್ದೇಶಕರಾಗ್ಬೋದು, ಇಲ್ಲ ಹೀರೋ ಆಗ್ಬೋದು. ಒಂದು ಸಿನಿಮಾ ಅಂತ ಆದಾಗ ಯಾರೋ ಬ್ಲೈಂಡಾಗಿ 20 ಕೋಟಿ ಹೇಳ್ಬಿಟ್ಟು 100 ಕೋಟಿ ತಗೊಂಬಂದು ಯಾರೂ ಹಾಕಲ್ಲ ಒಂದು ಬ್ಲೈಂಡಾಗಿ. ಯಾಕೆ ಅಂತಂದರೆ ಅದು ಕೂತು ಮುಂಚೆನೇ ಏನು ಒಂದು 10 to 15% differentiation ಬರ್ಬೋದೇ ಹೊರತು 20%ಇಂದ 100%ಗೆ ಹೋಗಲ್ಲ. 80%, 70% ಎಲ್ಲ ಡಿಫ್ರೆನ್ಸಿಯೇಷನ್ ಬರೋದೇ ಇಲ್ವಲ್ಲ.
ಅಥವಾ ಇಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇತ್ತು. ಈಗ ಹಿಂದೆನೂ ಒಂದ್ಸಾರಿ ಫಿಲಮ್ ಚೇಂಬರ್ ಕಂಪ್ಲೇಂಟ್ ಆಗಿತ್ತು, ಬಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡುವಂಥ ಪ್ರಯತ್ನ ಮಾಡ್ತು ತಂಡ ಅನ್ನುವಂಥದ್ದು.
ಅಂದರೆ ವಿಚಾರ ಏನಕ್ಕೆ ಅಂತಂದರೆ, ವಿಚಾರ ಇಷ್ಟೇ ಅಂತ ಏನಂತಾರೆ, ಈ 1.5 ವರ್ಷಗಳು 2 ಇಯರ್ಸ್ ಏನಾದರೂ ಒಂದು ಆ ನಮ್ಮ ಮಿತಿನ ಮೀರಿ, ನಮ್ಮ ಟೈಮ್ ಲೈನ್ನ ಮೀರಿ ಬೇರೆ ಹೊರಗಡೆ ಹೋಯ್ತು ಅಂತಂದಾಗ ಅದು ಕೆಲವೊಂದು ಕಡೆ ನಾವು ಕೂತ್ಕೊಂಡು ಮಾತಾಡ್ಕೊತಾ ಇರ್ತೀವಿ, ಇಲ್ಲ ಪ್ರೊಡ್ಯೂಸರ್ನ ಕೇಳಿರ್ತೀವಿ, ಪ್ರೊಡ್ಯೂಸರ್ ಬರಲಿಲ್ಲ ಅಂತಂದಾಗ ಚೇಂಬರ್ಗೆ ಹೋಗಿರುತ್ತೆ. ಯಾಕೆಂತಂದರೆ ನಮ್ಮ ಏನು ಕಷ್ಟ ಸುಖಗಳನ್ನ ಕೇಳೋಕ್ಕೆ ಅಂತ ಇರೋದು ಚೇಂಬರು, ಇಲ್ಲ ಅಂತಂತಂದರೆ ಅದನ್ನು ಮೀರಿದ್ದು ಕಾನೂನು. ಇಲ್ಲೇ ತಾನೇ ಡಿಸೈಡ್ ಆಗಬೇಕು, ಇನ್ನೆಲ್ಲಿ ಡಿಸೈಡ್ ಆಗುತ್ತದು?